ಸ್ನೇಹಿತರೆ, ಇವತ್ತೊಂದು ವಿಶೇಷ ವಿಡಿಯೋ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀ ಕ್ಷೇತ್ರ ಪುರದಮ್ಮ ದೇವಿ ದೇವಾಲಯ ಹಾಸನದಲ್ಲಿದೆ. ಹಾಸನದಿಂದ ಸುಮಾರು ಒಂದು 20 ಕಿಲೋಮೀಟರ್ ದೂರದಲ್ಲಿ ಪುರದಮ್ಮ ದೇವಾಲಯವಿದೆ. ತುಂಬಾ ಫೇಮಸ್ ಇರುವಂಥದ್ದು. ಹಾಸನದ ಹಾಸನಾಂಬೆ ಎಷ್ಟು ಪ್ರಾಮುಖ್ಯತೆ ಹೊಂದಿದೆಯೋ ಅದೇ ರೀತಿ ಈ ಪುರದಮ್ಮ ದೇವಿಯು ಕೂಡ. ಲಕ್ಷಾಂತರ ಭಕ್ತರು ಬಂದ್ಬಿಟ್ಟು ತಮ್ಮ ಸಮಸ್ಯೆಗಳನ್ನು ತಾಯಿ ಮುಂದೆ ಹೇಳಿ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದಂತಹ ಭಕ್ತಾದಿಗಳು ಯಾರೂ ಕೂಡ ನಿರಾಸೆಯಿಂದ ಹೋಗಿದ್ದೇ ಇಲ್ಲ. ಅಂದರೆ ಅವ್ರ ಸಮಸ್ಯೆಗಳೆಲ್ಲ 100 ಪಟ್ಟು ಹೇಳೋದಿಲ್ಲ, 1000 ಪಟ್ಟು ಖಂಡಿತವಾಗಿ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಖಂಡಿತವಾಗಿ ನೆರವೇರುತ್ತಿರುತ್ತೆ. ಸೊ ಏನಾದರೂ ನಿಮಗೆ ಸಮಸ್ಯೆಗಳಿತ್ತು, ತುಂಬ ಕಷ್ಟದಲ್ಲಿದ್ದೀರಾ, ಯಾರಾದರೂ ನಿಮಗೆ ತೊಂದರೆಗಳನ್ನ ಮಾಡ್ತಾ ಇದ್ದಾರೆ, ಜಮೀನು ವಿವಾದ ಆಗಿರ್ಬೋದು, ಕೋರ್ಟು ಕಚೇರಿ ವ್ಯಾಜ್ಯಗಳಾಗಿರ್ಬೋದು, ಜಗಳಗಳಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ವೃತ್ತಿಯಲ್ಲಾಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ತಾಯಿ ಮುಂದೆ ಬಂದ್ಬಿಟ್ಟು ನೀವು ಬೇಡಿಕೆಗಳನ್ನ ಇಟ್ಬಿಟ್ಟು ಹೋದರೆ ಸಾಕು. ಹರಕೆ ಕಟ್ಕೋಬೇಕಾಗುತ್ತೆ. ಮುಖ್ಯವಾಗಿ ಆ ತಾಯಿಗೆ ಬಲಿಯನ್ನು ಕೊಡಬೇಕಾಗುತ್ತೆ. ಅಂದರೆ ಇಲ್ಲಿ ಕೋಳಿ ಬಲಿ ಕೊಡುವಂಥದ್ದು, ಹಂದಿ ಬಲಿ ಕೊಡುವಂಥದ್ದು, ಕುರಿ ಬಲಿ ಕೊಡುವಂಥದ್ದೆಲ್ಲ ಇದೆ. ಅಂದರೆ ಈ ದೇವಾಲಯದ ಸುತ್ತಮುತ್ತ ನಮಗೆ ಈ ಬಲಿಗೆ ಬೇಕಾದಂಥ ಕೋಳಿ, ಕುರಿ, ಹಂದಿ ಎಲ್ಲ ಕೂಡ ಸಿಗುತ್ತೆ. ಅಲ್ಲೇ ನೀವು ಕೊಂಡುಕೊಂಡು ನಿಮ್ಮ ಕಾರ್ಯಗಳು ನೆರವೇರಿದ ನಂತರ, ಅಂದರೆ ನಿಮ್ಮ ಹರಕೆಗಳು ನೆರವೇರಿದ ನಂತರ ನೀವು ಬಂದು ಇಲ್ಲಿ ತಾಯಿಗೆ ನೈವೇದ್ಯವನ್ನು ನೀಡಲೇಬೇಕಾಗುತ್ತೆ. ಯಾಕಂದರೆ ಹರಕೆ ಮಾಡಿಕೊಂಡು ಹಾಗೆ ಇರೋಂಗಿಲ್ಲ. ಈ ತಾಯಿಯ ಸನ್ನಿಧಿ ಬಂದು ನೀವೇನಾದರೂ ಬೇಡಿದಿರಾ, ಹರಕೆ ಕೇಳ್ಕೊಂಡು ಬೇಡಿದಿರಾ, ನಾನು ಇಂಥದ್ದು ಕೊಡ್ತೀನಿ ತಾಯಿ, ಕುರಿ ಕೊಡ್ತೀನಿ ತಾಯಿ, ನನ್ನ ಕಷ್ಟ ನಿವಾರಣೆ ಮಾಡು, ನನ್ನ ಈ ಸಮಸ್ಯೆ ಇದೆ, ಸಮಸ್ಯೆಯಿಂದ ಹೊರಗೆ ತರುವಂತೆ ಮಾಡು ಅಂತ ಏನಾದ್ರು ನೀವು ಆ ತಾಯಿ ಮುಂದೆ ಹರಕೆ ಕಟ್ಕೊಂಡು ಹೋದ್ರಿ ಅಂದರೆ ಖಂಡಿತ ಆ ತಾಯಿ ನಿಮ್ಮ ಕಷ್ಟಗಳನ್ನು, ನಿಮ್ಮ ಹರಕೆಗಳನ್ನು ಪೂರೈಸ್ತಾಳೆ. ಅನಂತರವಾಗಿ ಆ ತಾಯಿಗೆ ಬಂದು ನೈವೇದ್ಯವನ್ನು ಕೊಡುವಂಥದ್ದು. ಹಾಗೆ ಯಾರಾದರೂ ಸಮಸ್ಯೆಗಳು ಮಾಡೋದಲ್ಲಿ, ನಿಮಗೆ ತೊಂದರೆಗಳು ಮಾಡೋದಲ್ಲಿ ಅವರ ಹೆಸರುಗಳನ್ನು ಬರೆದು ಬಿಟ್ಟು ಈ ಒಂದು ಮರ ಏನು ಕಾಣಿಸ್ತಿದೆ ನೋಡಿ, ಈ ಮರಕ್ಕೆ ಒಂದು ತಾಮ್ರದ ಮೊಳೆಯನ್ನು ತಗೊಂಡ್ಬಂದ್ಬಿಟ್ಟು ತಗಡಲ್ಲಿ ಬರೆದ್ಬಿಟ್ಟು ಅದನ್ನು ಚುಚ್ಚುತ್ತಾರೆ. ಕೆಲವೊಂದಷ್ಟು ಜನರ ಫೋಟೋ ಕೂಡ ಚುಚ್ಚಿರ್ತಾರೆ. ಅಂದರೆ ಯಾರಾದರೂ ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಫೋಟೋ ತಂದ್ಬಿಟ್ಟು ಇಲ್ಲಿ ಮೊಳೆಯಲ್ಲಿ ಚುಚ್ಚಿ ಹೋಗ್ಬಿಡ್ತಾರೆ. ಅವ್ರು ಯಾವತ್ತೂ ಕೂಡ ನಿಮ್ಮ ತಂಟೆಗೆ ಬರೋದೇ ಇಲ್ಲ, ನಿಮ್ಮ ಮನೆಯ ದಿಕ್ಕಿಗೂ ಕೂಡ ತಲೆ ಹಾಕಿ ಮಲಗೋದಿಲ್ಲ. ಅಷ್ಟರ ಮಟ್ಟಕ್ಕೆ ಸಮಸ್ಯೆಗಳನ್ನು ಅವರಿಗೆ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನು ಆ ತಾಯಿ ದೂರ ಮಾಡ್ತಾಳೆ. ಒಳ್ಳೇದು ಕೂಡ ನಡೆಯುತ್ತೆ, ಕೆಟ್ಟದು ಕೂಡ ನಡೆಯುತ್ತೆ ಈ ಕ್ಷೇತ್ರದಲ್ಲಿ. ನೀವು ಯಾವ ರೀತಿ ಆ ತಾಯಿ ಮುಂದೆ ನಿಮ್ಮ ಹರಕೆಯನ್ನು ಇಟ್ಕೋತೀರೋ ಆ ರೀತಿ ಇಲ್ಲಿ ನಡೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಅಷ್ಟೊಂದು ಶಕ್ತಿಯುತವಾದಂತಹ ದೇವಾಲಯವಿದು. ನಾನು ತಿಳಿಸಿದಂತೆ ಇಲ್ಲಿ ದೇವಾಲಯದ ಆವರಣದಲ್ಲಿನೇ ಇಲ್ಲಿ ಕುರಿ, ಕೋಳಿ, ಹಂದಿ ಬಲಿಗಳಾಗ್ತಾ ಇರುತ್ತೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ಸೇರಿರ್ತಾರೆ. ಸೋಮವಾರದ ದಿನ ಇಲ್ಲಿ ಯಾವುದೇ ರೀತಿ ಮಾಂಸಾಹಾರ ಮಾಡುವಂತಿಲ್ಲ. ಇನ್ನು ಬಾಕಿ ದಿನಗಳಲ್ಲಿ ಇಲ್ಲಿ ಕೋಳಿ, ಕುರಿ ರಕ್ತಪಾತವೇ ಹರಿದು ಹೋಗುತ್ತೆ. ಅಷ್ಟರ ಮಟ್ಟಕ್ಕೆ ಇಲ್ಲಿ ಬಲಿಗಳು ಪ್ರತಿ ಒಂದು ಕ್ಷಣದಲ್ಲೂ ಕೂಡ ನಡೀತಾನೇ ಇರುತ್ತೆ. ಇಲ್ಲಿ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹಂದಿ ಬಲಿ ಕೊಡುವಂಥದ್ದು ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ಬಂದು ಇಲ್ಲೇನೆ ಹಂದಿಗಳೆಲ್ಲ ಸಿಗುತ್ತೆ, ಕೋಳಿಗಳು ಕೂಡ ಸಿಗುತ್ತೆ, ಕುರಿಗಳು ಕೂಡ ಸಿಗುತ್ತೆ. ಹರಕೆ ಇಟ್ಟಂಥವ್ರು ಇಲ್ಲೇ ಬಂದ್ಬಿಟ್ಟು ಇಲ್ಲೇ ಅಡುಗೆಯನ್ನ ಮಾಡಿ ನಿಮ್ಮ ಹರಕೆಗಳು ನೆರವೇರಿದ ನಂತರ ಆ ತಾಯಿಗೆ ನೈವೇದ್ಯವನ್ನ ಕೊಡ್ತಾರೆ. ಇಲ್ಲಿ ಪ್ರತಿ ವಸ್ತುಗಳು ಕೂಡ ಸಿಗುತ್ತೆ. ಅಂದ್ರೆ ಈ ಒಂದು ಕೋಳಿ, ಕುರಿ, ಹಂದಿಗಳ ಜೊತೆಗೆ ಪಾತ್ರೆಗಳು, ಸೌದಿಗಳು, ಪ್ರತಿಯೊಂದು ಕೂಡ ಪೂಜೆ ಸಾಮಗ್ರಿಗಳು, ಅಡುಗೆ ಐಟಮ್ಗಳೆಲ್ಲ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ಆ ತಾಯಿಗೆ ನೈವೇದ್ಯವನ್ನ ಕೊಡ್ಬೋದು. ಈ ಸುತ್ತಮುತ್ತ ಈ ದೇವಾಲಯದ ಆವರಣದಲ್ಲಿ ನೋಡಿದ್ರೆ ಅಲ್ಲಲ್ಲಿ ಅಡುಗೆಗಳನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಅದೇ ಇಲ್ಲಿ ತುಂಬಾ ಪ್ರಾಮುಖ್ಯತೆ ಇದೆ ನೋಡಿ. ಸಾಕಷ್ಟು ಜನರು, ಸಾವಿರಾರು ಜನ ಈ ಸ್ಥಾನಕ್ಕೆ ಬಂದು ಆ ತಾಯಿಯಲ್ಲಿ ತಮ್ಮ ಬೇಡಿಕೆಗಳನ್ನ ಇಟ್ಟು ತಮ್ಮ ಕಾರ್ಯಗಳನ್ನ ನೆರವೇರಿಸ್ಕೊಂತಾರೆ. ತುಂಬಾ ಶಕ್ತಿ ಇರುವಂತಹ ದೇವಾಲಯ. ಹಾಗೆ ದೇವಾಲಯದ ಎದುರು ಭಾಗದಲ್ಲಿ ಮುಂಚೆ ದೇವಾಲಯದ ಒಳಗೇನೆ ನೈವೇದ್ಯವನ್ನ ಇಟ್ಟು ಮದ್ಯವನ್ನ ಕೂಡ ಇಡ್ತಾರೆ ಇಲ್ಲಿ. ಅಂದ್ರೆ ಮದ್ಯ ಮಾಂಸಾಹಾರಗಳೇ ಇಲ್ಲಿ ಮುಖ್ಯವಾದಂಥದ್ದು. ಈಗ ದೇವಾಲಯದ ಮುಂಭಾಗದಲ್ಲಿ ಈ ರೀತಿ ಮಾಡಿದ್ದಾರೆ. ಇಲ್ಲಿ ತಗೊಂಡ್ ಬಂದು ನಾವು ಮಾಡಿದಂತಹ ನೈವೇದ್ಯವನ್ನ ಆ ತಾಯಿಗೆ ಇಲ್ಲಿ ಸಮರ್ಪಣೆ ಮಾಡಿ, ತಾಯಿ ನಿನಗೆ ಒಪ್ಸಿದೀನಿ, ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡಿದ್ದಕ್ಕೆ ಧನ್ಯವಾದಗಳು ತಾಯಿ, ಹೀಗೆ ನಮ್ಮನ್ನ ಚೆನ್ನಾಗಿಟ್ಟಿರು ಅಂತ ಹೇಳ್ಬಿಟ್ಟು ಆ ತಾಯಿ ಮುಂದೆ ಕೇಳಿದ್ರೆ ಸಾಕು, 1000 ಪಟ್ಟು ನಡೆದೇ ತೀರುತ್ತೆ. ಅಷ್ಟೊಂದು ಶಕ್ತಿ ಇರುವಂತಹ ದೇವಾಲಯ. ಇಲ್ಲಿ ನೀವು ಒಮ್ಮೆ ಆದ್ರೂ ಬಂದು ಆ ತಾಯಿಯನ್ನ ದರ್ಶನ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ಧನ್ಯವಾದಗಳು.